ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಜಗನ್ನಾಥ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾದಗಿರಿ ಜಿಲ್ಲಾ ಅಧ್ಯಕ್ಷರು. ಇವತ್ತು ಯಾದಗಿರಿ ತಾಲೂಕಾ ಯಾದಗಿರಿ ಜಿಲ್ಲೆಯ ಸೈದಾಪುರ ಗ್ರಾಮದ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರ್ತಕ್ಕಂಥ ಅವ್ಯವಸ್ಥೆ. ಇಲ್ಲಿ ರೋಡ್ ಚೆನ್ನಾಗಿದೆ, ಮಳೆ ಬರುವಂತ ನೀರು ಯಾವ ರೀತಿ ಜನಗಳಿಗೆ ತೊಂದರೆ ಕೊಡ್ತಾವೆ, ಶಾಲೆ ಮಕ್ಕಳೆಲ್ಲ ಇದರಲ್ಲೇ ಓಡಾಡಬೇಕು. ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ತೋರ್ಸೋಣ ಈ ಕಡೆ. ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಎದುರುಗಡೆ ಆಗುವಂತ ಇದು ಅವ್ಯವಸ್ಥೆ. ಈ ಬಗ್ಗೆ ಸುಮಾರು ಸಲ ನಾನು PDO ಜೊತೆನೂ ಮಾತಾಡಿದ್ದೀನಿ, PW ಡಿಪಾರ್ಟ್ಮೆಂಟ್ಗೆ ಲೆಟರ್ ಕೊಟ್ಟಿದ್ದೀವಿ ಅಂತೇಳಿ ಕಳೆದ ಒಂದು 15 ದಿವಸ ಕೆಳಗಡೆ ಪತ್ರಿಕೆದಲ್ಲೂ ಹಾಕಿದ್ದೀನಿ. ಈ ಅವ್ಯವಸ್ಥೆ ಕುರಿತು ಓಡಾಡಕ್ಕಾಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಶಾಲೆ ಮಕ್ಕಳಿಗೆ. ನಮಗೆ ಯಾವುದೇ ವಾಹನ, ದ್ವಿಚಕ್ರ ವಾಹನಗಳಂತೂ ಇಲ್ಲಿ ತುಂಬಾ ಓಡಾಡಕ್ಕೆ ಅನಾನುಕೂಲವಾಗಿದೆ. ಯಾವುದು ಕಾರು ಅಥವಾ ಇದು ಐತಂದ್ರೆ ಬಟ್ಟೆಗೆಲ್ಲ ಸಿಡಿಯುತ್ತೆ ಅಂತೇಳಿ ಅದ್ರ ಬಗ್ಗೆನೂ ತುಂಬಾ ನೋವಾಗಿದ್ದಂತ ವಿಷಯ. ಇಲ್ಲಿ ಎಲ್ಲ ಸ್ಥಳೀಯರು, ಇಲ್ಲಿ ಅಂಗಡಿ ಮಾಲೀಕರಿದ್ದಾರೆ, ಅವ್ರ ಜೊತೆಲೆಲ್ಲ ಮಾತಾಡೋಣ. ಅಣ್ಣ ನಮಸ್ಕಾರ ಅಣ್ಣ, ಈ ಅವ್ಯವಸ್ಥೆ ಎಷ್ಟು ದಿನದಿಂದ ನಡೀತಾ ಇದೆ ಅಣ್ಣ?
ಇದು ಮಳೆಗಾಲ ಪ್ರತಿ ವರ್ಷ ಇದು ಒಂದೇ ವರ್ಷ ಅಲ್ಲ, ಹೋದ ವರ್ಷ ಇದೇ ಪರಿಸ್ಥಿತಿ ಐತಿ.
ಈ ಕಡೆ ಬರ.
ಇದು ಒಂದೇ ವರ್ಷ ಇಲ್ಲ, ಪ್ರತಿ ವರ್ಷನೂ ಹಿಂಗಿದೆ. ಎಲ್ಲ ಕಂಡು ಕಾಣಲಾರಿ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾರು ಇತ್ತ ಗಮನ ಕೊಡಲ್ಲ. ಅವರು ಅದನ್ನ ನೋಡ್ತಾರೆ ಎಲ್ಲ, ಅವ್ರ ಮಕ್ಕಳು ಇದರಲ್ಲೇ ತಿರುಗ್ತಾರೆ, ಆದ್ರೂ ಅವ್ರಿಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲ. ನಮ್ಗೆ ಯಾಕೆ ಬೇಕು ಉದುರು ಸಭೆ ಅಂತೇಳಿ ಇದ್ರ ನೋಡಿ ಇದೇ ತರ ಹೋಗ್ತದೆ. ಇದಕ್ಕಿಂತ ಮುಂಚೆ ಪೇಪರ್ ಸೆಟ್ಮೆಂಟ್ ಕೊಟ್ಟಿದೆ, ಎಲ್ಲ ವ್ಯವಸ್ಥೆ ಮಾಡಿದೆ. ಆದ್ರೂ ಯಾವುದೇ ಅಧಿಕಾರಿ ಅಥವಾ ಗ್ರಾಮ ಪಂಚಾಯತಿ PDO ಆಯ್ತು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಯ್ತು, ಯಾರೂ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಜಲ್ದಿ ಮಾಡಿದರೆ ಮಕ್ಕಳಿಗೆ ಮುಂದೆ ಆಗ್ತಕ್ಕಂಥ ಅನಾಹುತಗಳು ತಪ್ಪಾಗುತ್ತೆ. ಶಾಲೆ ಮಕ್ಕಳು ಇದೇ ರೂಟಲ್ಲಿ ಹೋಗ್ತಾವ, ಇದೇ ರೋಡಲ್ಲಿ ಬರ್ತಾವ. ದಯಮಾಡಿ ಅದೊಂದು ಆಗ್ಬೇಕಂತೇಳಿ ಅದರಲ್ಲಿ ವಿನಂತಿಸಿಕೊಳ್ತೇವೆ.
ಈ ರೀತಿ ಜನಗಳಿಗೆ ಏನಾಗ್ತದೆ ಮಾತಾಡ
ಒಂದು ವೇಳೆ ಅವ್ರು ಮಾಡಿಲ್ಲ ಅಂತಂದ್ರೆ ಪಂಚಾಯತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುವಂತ ಸಮಯ ಬಹಳ ದೂರ ಇಲ್ಲ ಅಂತ ಅನ್ಕೋತೀನಿ ನಾನು.
ಆಯ್ತು. ಇಲ್ಲಿನ ಹಿರಿಯರು ಹಾಗೂ ಸ್ಥಳೀಯರು ಇವ್ರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಗೊತ್ತಾಗಿರುತ್ತೆ ಈ ವಿಷಯಗಳ ಬಗ್ಗೆ. ಇಲ್ಲಿನ ನಾಲ್ಕು PDO ಅವನು ಎಷ್ಟು ಸಲ ಹೇಳಿದ್ನು ನನ್ನ ಅಧೀನಕ್ಕೆ ಬರಲ್ಲ, PW department ಬರುತ್ತೆ ಅಂತ ಹೇಳ್ತಾನೆ. ಇಲ್ಲಿದ್ದಂತ ಕಸ ಕಡ್ಡಿ ಮಣ್ಣು ಎಲ್ಲ ಎತ್ತುತ್ತಾ ಇರೋದು PW department ಅವ್ರು ಬಂದು ಎತ್ತಕ್ಕಾಗುತ್ತಾ? ಜ್ಞಾನನೇ ಇಲ್ಲ ಅವನು. ಒಬ್ಬ PDO ಅಧಿಕಾರಿಯಾಗಿ ಏನ್ ಕೆಲಸ ಮಾಡ್ಬೇಕು? ನಾನು ಸುಮಾರು ಸಲ ಇಲ್ಲಿ ಏನಿಲ್ಲಪ್ಪ, ರೋಡ್ ಚೆನ್ನಾಗಿದೆ, ಒಂದು ಪೈಪ್ ಲೈನ್ ವ್ಯವಸ್ಥೆ ಆ ಕಡೆ ಜಾಸ್ತಿ ಮೊದಮ್ ಹಾಕಿದ ಕಾರಣಕ್ಕಾಗಿ ನೀರ್ ನಿಲ್ತಾ ಇದೆ. ಒಂದು 2.5 ಇಂಚಿನ 3 ಇಂಚಿನ ಪೈಪ್ ಲೈನ್ ಹಾಕಿದ್ರೆ ಅಲ್ಲಿ ಮುಂದುಗಡೆ ಚರಂಡಿ ಇದೆ, ಚರಂಡಿಗೆ ಹೋಗುವಂತ ವ್ಯವಸ್ಥೆ ಆಗುತ್ತೆ ಅಂತ ಹೇಳಿ ಒಟ್ಟು ಬೇಜವಾಬ್ದಾರಿ ಕೆಲಸ. ಯಾವುದೇ ಒಂದು ಇಲ್ಲಿ JJM ಕೆಲಸಗಳನ್ನು ನಡೀತಾ ಇದಾವೆ. ಅವ್ನ್ JJM ಗುತ್ತಿಗೆದಾರನಿಗೆ ಆಮಿಷಗೊಳಗಾಗಿ ನಾನು ಎಷ್ಟೋ ದುಡ್ಡಿಗೆ ಮಾರಾಟ ಆಗಿದೆ ಅಂತ ಗೊತ್ತಿಲ್ಲ. ನಮ್ಮನೆ ಕಡೆಗೆಲ್ಲ ಇಲ್ಲೇ ವಾಸ ಮಾಡ್ತೀನಿ ನಾನು, ನಮ್ಮನೆ ಕಡೆಗೆಲ್ಲ JJM ಕೆಲಸದ ಸಂಬಂಧ ತೋಡಿ ಬಿಟ್ಟಿರೋದು, ಮಳೆ ಬಂದು ಗೊಜ್ಜೆ ಆಗಿದೆ. ಈ ವಿಷಯ ಜಿಲ್ಲಾಧಿಕಾರಿಗಳಿಗೂ ನಾನು ಮೇಲ್ ಮುಖಾಂತರ ಒಂದು ಲೆಟರ್ನ ಹಾಕಿದ್ದೀನಿ, CO ಅಧಿಕಾರಿಗಳಿಗೆ ಹಾಕಿದ್ದೀನಿ. ಇಂಥ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಕಾ? ಇಂಥ ನಾಲಾಯಿ ಸರ್ಕಾರ ನಮಗೆ ಬೇಕಾಗುತ್ತಾ? ಇಲ್ಲಿ ಇನ್ನೂ ಗ್ರಾಮಸ್ಥರು ಕೇಳೋಣ. ಅಣ್ಣ, ಇಲ್ಲಿ ದಿನ ಓಡಾಡ್ತದೆ, ಏನ್ ಅನ್ಸುತ್ತಣ್ಣ ಇಲ್ಲಿ?
ತುಂಬಾ ಅಸಹ್ಯವಾಗಿರುತ್ತೆ ಸರ್ ಓಡಾಡೋಕೆ.
ಹಾ,
ನಮ್ಗೆ ಓಡಾಡಕ್ಕೆ ಆಗಲ್ಲ, ರಸ್ತೆ ಬೈಕ್ ಮೇಲೆ ಬರುತ್ತಲ್ಲ.
ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿ ಇಂಥ ವ್ಯವಸ್ಥೆಯಲ್ಲಿ ಬೇಕಾ ನಮ್ಗೆ ಇಂಥ ವ್ಯವಸ್ಥೆಗಳೆಲ್ಲ?
ಮಾಡಬೇಕಾಗಿದ್ದೆ ಸರ್, ಅವ್ರಿಗೆ ಬರುತ್ತೆ ಇಲ್ಲ. ಈ ಕಡೆ ಒಬ್ರಿಗೂ ಉಪಯೋಗ ಹಾಕೊಂತ ಇಲ್ಲ ಸರ್. ಓಡಾಡಬೇಕಾದಾಗ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಓಡಾಡೋಕೆ ನಮಗೂ. ಈಚೆ ಕಡೆ ವಾಹನ ತಗೊಂಡು ಹೋಗೋಕ್ಕೂ ಆಗ್ತಾ ಇಲ್ಲ ನಮ್ಗೆ ಆ ಕಡೆ.
ನಿಮ್ಗಣ್ಣ, ನಿಮ್ಗೇನ್ ಅನ್ಸುತ್ತೆ?
ನಮಗೂ ಅದೇ ಅನಿಸ್ತು, ಅದೇ ಅನಿಸ್ತು.
ಹಾ, ಯಾವ ಊರಣ್ಣ?
ನಮ್ದು ಹಿರೇನೂರು.
ಇದೇನೋದು ಪ್ರತಿನಿತ್ಯ ನಿಮ್ಮ ಹಳ್ಳಿಯಿಂದ ಬರ್ತೀರಾ ಇಲ್ಲಿ?
ಸರ್ ಬರ್ತೀವಿ ಸರ್. ಇಲ್ಲಿ ಏನನ್ನ ಅಕಸ್ಮಾತ್ ಬೈಕ್ ತಂದು ಹೋಗ್ಬೇಕಾದ್ರೆ ಭಾಳ ತ್ರಾಸ ಆಗಿದೆ.
ತಾಸಾಗುತ್ತಲ್ಲ ಅಣ್ಣ ನಿಮ್ಗಣ್ಣ? ಇಲ್ಲೇ ಎಲ್ಲಿದ್ದೀರ ನೀವು?
ಸ್ಕೂಲ್ ಮಕ್ಕಳಿಗೂ ಪ್ರಾಬ್ಲಮ್ ಆಗ್ತದೆ ಸರ್.
ಇಲ್ಲಿ ಕೆಲಸ ಮಾಡ್ತಾರಲ್ಲ, ಏನ್ ಅನ್ಸುತ್ತೆ ಇದೆಲ್ಲ ನೋಡಿ? ಯಾರು ಬಿದ್ದಿದಾವ ಗಾಡಿ ಗೀಡಿ ಎಲ್ಲ ಬಿದ್ದಾವ? ಹಾ,
ಸುಮಾರು ಜನ ಬೀಳ್ತಾ ಇದಾರೆ ಸರ್.
ಆಕ್ಸಿಡೆಂಟ್ ಆಗಿದಾವ?
ಆ ಸೈಡ್ ಹೋಗ್ಬೇಕಾದ್ರೆ ಒಂದು ಪ್ರಾಬ್ಲಮ್ ಆಗುತ್ತೆ.
ಆ ನೀರಿನಲ್ಲಿ ಗುಂಡಿಗಳವ ಸರ್, ನೀರಿನಲ್ಲಿ ಗುಂಡಿಗಳವ, ನೀರಿನಲ್ಲಿ ಗುಂಡಿಗಳು, ಗಾಡಿ ಸೈಕಲ್ ಮೋಟರ್ ಹೊತ್ಕೊಂಡ್ ಬಿದ್ದಾರ ಎಷ್ಟೋ ಮಂದಿ ಇಲ್ಲಿ.
ಬಾಣ ಇಲ್ವಾ? ಒದ್ಕೊಂಡ್ ಬಿದ್ದಿದಾವೆ.
4 ಮಂದಿ.
ಈ ಆದ್ರೂ ಯಾರು ಇಲ್ಲಿ ಕೇರ್ ತಗೊಂತ ಇಲ್ಲ.
ಯಾರು ಯಾರು ಕೇರ್ಲಾಸ್ ಮಾಡಿಲ್ಲ.
ಇಂಥ ಅಲ್ಲ, ಇಂಥ ಸರ್ಕಾರಗಳು, ಇಂಥ ಅಧಿಕಾರಿಗಳು ನಮಗ್ ಬೇಕಾ?
ಕಾಣಂಗಿಲ್ಲ ಅಲ್ರಿ ಗುಂಡಿಗಳು.
ಎಷ್ಟೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ರು ಗೊತ್ತದ ನಿಮ್ಗೆ? ಹಾ, ಒಂದ್ ಚಾಕ್ಲೇಟ್ ತಗೊಂಡ್ರೆ ಟ್ಯಾಕ್ಸು.
ಪ್ರತಿಯೊಂದಕ್ಕೆ ಟ್ಯಾಕ್ಸ್ ಆದ್ರಿ.
ಇವತ್ತು ಯಾವ್ದ್ಯಾವ್ದ ಬೇರೆ ಬೇರೆ ಯೋಜನೆಗಳೆಲ್ಲ ಮಾಡಿದಾರೆ, ಅವ್ರಿಗೆ ಬೇಕಾದಂತದ್ದು. ಒಂದು ಪಾಣಿ ಎಷ್ಟಕ್ಕೆ ಸಿಕ್ತಿತ್ತು ನಮಗೆ ರೈತರಿಗೆ?
10 ರೂಪಾಯಿದಲ್ಲಿ ಸಿಕ್ತಿತ್ತು, 30 ರೂಪಾಯಿ ಆಗಲ್ಲ ಸರ್.
10 ರೂಪಾಯಿ. ಇವತ್ತೆಷ್ಟಾಗಿದೆ? ಯಾವ ಕಾರಣಕ್ಕಾಗಿ ಆಯ್ತು?
ಎಲ್ಲ ನಮಗೆ ಎಲ್ಲ ಎಲ್ಲ ರೈತರಿದ್ದಾನೆ ಮಾಡ್ತಾರಲ್ರಿ ಅವ್ರು.
ಹೌದು ಆಯ್ತು, ಇದನ್ನೆಲ್ಲ ಏನಾದ್ರು ಸರಿ ಮಾಡಿದ್ರ ಹೋಗ್ಲಿ, ಏನಾದ್ರು ನಮ್ಗೆ ಸರಿಪಡಿಸ್ತಾ ಇದಾರೆ ಇವರು?
ಎಲ್ಲಿ ಸರಿಪಡಿಸ್ತಾರೆ ನೋಡ ಸರ್, ಅಲ್ಲೆಲ್ಲ ಬೈಕ್ ಬರ್ತಾ ಅಲ್ಲಿ ನೋಡ, ಅಲ್ಲಿ ಬೈಕ್ ಬರ್ತಾ ಎಷ್ಟ್ ಸೈಡಿಗೆ ಅಲ್ಲಿ ಹೋಗ್ತಾರೆ ಅಲ್ಲಿ
ಹಾ, ನೋಡ್ರಣ, ತೋರ್ಸೋಣ, ಸ್ವಲ್ಪ ತೋರ್ಸೋಣ.
ಆ ಎದುರು ಗಾಡಿ ಹೆಂಗ್ ಬರುತ್ತೆ ಹೆಂಗೆ?
ಏನ್ ನೋಡು.
ಈ ರೀತಿ ಅವ್ಯವಸ್ಥೆ ಆಗಿರುತ್ತೆ. ದಯವಿಟ್ಟು ಇಲ್ಲಿದ್ದಂತ PDO ತಮಗೇನಾದ್ರು ಜನಗಳ ಬಗ್ಗೆ ಘನತೆ ಗೌರವ, ನಾನು ಜನಗಳು ಸೇವೆ ಮಾಡಕ್ ಬಂದಿದ್ದೀನಿ ಅಂತ ಏನಾದ್ರು ಮಾನವೀಯತೆ ಇದ್ರೆ ಇದನ್ನು ದೊಡ್ಡ ಕೆಲಸ ಅಲ್ಲ. ತಮ್ಮ ಸಿಬ್ಬಂದಿಗಳನ್ನು ಕರ್ಕೊಬಂದು ಆ ಕಡೆ ಇರುವಂತ ಹಾಕಿರುವಂತ ಮಣ್ಣನ್ನ ತೆಗೆಸ್ಬಿಟ್ರೆ ಮುಂದೆ ಹೋಗೋಕೆ ನಾಲ ಇದೆ, ಕಾಲುವೆ ಇದೆ, ಆ ಕಾಲುವೆ ನೀರು ಬಿಡೋ, ನೀರು ಹೋಗುತ್ತೆ. ಅದು ಅಷ್ಟು ಮಾಡಿಸಿದ್ರೆ ಸಾಕು. ದಯವಿಟ್ಟು ಇದನ್ನೇನಾದ್ರು ಮಾಡಿಸ್ಲಿಲ್ಲ ಅಂದ್ರೆ ಇಲ್ಲಿಂದ ತಾವು ಬೇರೆ ಪಂಚಾಯತಿಗಳಿಗೆ ಹೋಗ್ಬೋದು. ತಮ್ಮ ಮೇಲೆ ಏನು ಮೇಲಧಿಕಾರಿಗಳಿಗೆ ದೂರು ಕೊಡ್ಬೇಕು, ಅದನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸುವಂತ ಆಗುತ್ತೆ. ಕಾಕ, ಇದು ಹೆಂಗಾಗುತ್ತೆ ಕಾಕ? ಏನ್ ಅನ್ಸುತ್ತೆ ಈ ವ್ಯವಸ್ಥೆಗೆ?
ವ್ಯವಸ್ಥೆ ಇದೆ.
ಎಷ್ಟು ದಿನದಿಂದ ಆಗದ ಇದು?
ಭಾಳ ದಿನ ಆಯ್ತು, ಒಂದು ತಿಂಗ್ಳು ಮ್ಯಾಗೆ.
ಎಷ್ಟು ಮಂದಿ ಬಿದ್ದದ ಬಿದ್ದಿಲ್ಲ ಗುಂಡೆಗ? ಹಾ, ಬಿದ್ದದಲ್ಲ.
ಅಣ್ಣ, ಮುಂದಿನ ದಿನಗಳಲ್ಲಿ ಇದೇನಾದ್ರು ಸರಿಪಡಿಸ್ಲಿಲ್ಲ ಅಂದ್ರೆ ಏನ್ ಮಾಡಮಣ್ಣ? ಪಂಚಾಯತಿ ಬೀಗ ಹಾಕಕ್ ಬರ್ತೀರಾ ಬರಲ್ವೋ? ಆ? ಇದು ನಮ್ಮೆಲ್ಲರ ಹಕ್ಕು ಅಲ್ವೋ? ಆ?
ನಮ್ಮ ಹಕ್ಕು, ನಮ್ಮ ದೇಶ ಸರ್.
ನಮ್ ದೇಶ, ನಮ್ ಪಂಚಾಯತಿ, ನಮ್ ಮಕ್ಕಳು, ನಾವು ಓಡಾಡೋಂಥದ್ದು. ಇಲ್ಲೇನೇ ಗಲೀಜಿಂದ ಬೇರೆ ಬೇರೆ ರೋಗಗಳು ಬಂದ್ರೆ ಇದು ಫಸ್ಟ್ ಅನುಭವಿಸೋದೇ ಅದು.
ಸರ್, ನಮ್ಮ ಮಕ್ಕಳು ಸರ್.
ನಾವು ನಮ್ಮ ಮಕ್ಕಳಲ್ವಾ? ಇಲ್ಲಿ ಪಂಚಾಯತ್ PDO ಆಗಲಿ, ಜಿಲ್ಲಾಧಿಕಾರಿಗಳ ಮಕ್ಕಳಾಗ್ಲಿ ಬರಲ್ವಲ್ಲ ಇಲ್ಲಿ?
ಯಾರು ಬರಲ್ಲ ಸರ್. ನಾಳೆ ನಮ್ಮನೆ ಏನೋ ಪ್ರಾಬ್ಲಮ್ ಅಂದ್ರೆ ಅವ್ರು ಎಲ್ಲಿ ಬರುತ್ತೆ ಸರ್? ಅವ್ರ ಮನೆ ತನಕ ಅವರು ಹಸ ಇಟ್ಕೊಂತಾರೆ ಸರ್.
ದಯವಿಟ್ಟು ನೋಡೋಣ, ಒಂದು ವಾರದೊಳಗಡೆ ಇದು ಆದಷ್ಟು ಬೇಗ, ಇವತ್ತು ನಾಳೆ ಒಳಗಡೆ. ಅದೇನು ದೊಡ್ಡ ಕೆಲಸ ಅಲ್ಲ, ಬರೀ ಮಣ್ಣು ತೆಗ್ಬಿಟ್ರೆ ಆ ಕಡೆ ಕಾಲುವೆ ಇದೆ, ಆ ಕಾಲುವೆಗೆ ನೀರು ಹೋಗುವಂತದ್ದು ವ್ಯವಸ್ಥೆ ಆಗುತ್ತೆ.
ಹೋಗುತ್ತೆ ಸರ್, ಸ್ವಲ್ಪ ಈ ಕಡೆ ಗಮನನೇ ಇಲ್ಲ ಅವ್ರಿಗೆ.
ಇಷ್ಟೇಳಿ ಲೈವ್ ಯಾರಿಗೆಲ್ಲ ತಲುಪಬೇಕು, ಮಾನ್ಯ CEO ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಕಿ ಇದು ಕೂಡಲೇ ಕೆಲಸ ಆಗುವಂತ ವ್ಯವಸ್ಥೆ ಮಾಡ್ತೀವಿ. ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರ ಜೊತೆಯಲ್ಲಿ ಹೋಗಿ ಮುತ್ತಿಗೆ ಹಾಕಿ ಇಂಥ ಪಂಚಾಯಿತಿ ಬೇಡ, ಇಂಥ ಅವ್ಯವಸ್ಥೆ ಇದ್ದಂಥ ಅಧಿಕಾರಿಗಳು, ಸುಧಾರಣೆ ಮಾಡುವುದಿಲ್ಲ ಅಂತ ಅಧಿಕಾರಿಗಳು ಬೇಡ ಅಂತೇಳಿ ನಾವು ಮುಂದಿನ ದಿನಗಳಲ್ಲಿ ಧರಣಿ ಮಾಡಕ್ ಮುಂದಾಗ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.